ನಾಗಮಂಗಲ ಪಟ್ಟಣದ ತಾಲೂಕು ಪಂಚಾಯಿತಿ ಮತಗಟ್ಟೆ ಕೇಂದ್ರಕ್ಕೆ ಮಾಜಿ ಸಂಸದ ಶಿವರಾಮೇಗೌಡ ಆಗಮಿಸಿ ಮತ ಚಲಾಯಿಸಿದರು.
ಫೋಟೋ ತೂಕ ಮಾಡಕ್ ಮಾಡ್ತಾವ್ರು ಅವರು.
ಇದೇ ಸಂದರ್ಭದಲ್ಲಿ ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಗೆಲ್ಲಲಿ ಅಂತ ಹಾರೈಸುವೆ. ರಾಜ್ಯದಲ್ಲಿ ಸರಿಯಾದ ರೀತಿ ಎನ್ಡಿಎ ಮೈತ್ರಿ ನಡೆದಿಲ್ಲ ಹಾಗೂ ನಾಗಮಂಗಲದಲ್ಲಿ ಸಕ್ರಿಯವಾಗಿ ಚುನಾವಣೆಯಲ್ಲಿ ಭಾಗವಹಿಸಲು ಬಿಜೆಪಿ ಕಾರ್ಯಕರ್ತರನ್ನ ಕರೆದಿಲ್ಲ ಅಂತ ಆರೋಪಿಸಿದರು. ನನಗೆ ಕುಮಾರಸ್ವಾಮಿ ಐದಾರು ಬಾರಿ ಫೋನ್ ಮಾಡಿದ್ರು, ಆದರೂ ನಾನೇ ಮನೆಗೆ ಬರೋದು ಬೇಡ ಅಂತ ತಿಳಿಸಿದೆ. ಯಾಕಂದ್ರೆ ನನ್ನ ಆರೋಗ್ಯ ಸರಿಯಿಲ್ಲದ ಕಾರಣ ಈ ಹಿಂದೆ ಚುನಾವಣೆಯಿಂದ ಹಿಂದೆ ಸರಿದಿದ್ದೆ. ಆದರೆ ರಾಜಕೀಯ ನಿವೃತ್ತಿ ತೆಗೆದುಕೊಂಡಿಲ್ಲ. ನನ್ನ ಮಗನನ್ನ ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಳ್ಳಲು ಬಿಟ್ಟಿದ್ದೇನೆ ಎಂದರು.
ನಾನು ಚುನಾವಣೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆನಲ್ಲೇ ನಮ್ಮ ತಾಲೂಕಿಂದ ಒಂದು 600-700 ಜನ ಎಲ್ಲ ನಮ್ಮ ಮುಖಂಡರುಗಳನ್ನ ಕರೆದು, ನಾನು ನಾಗಮಂಗಲದ ಚುನಾವಣಾ ರಾಜಕೀಯದಿಂದ ಸ್ವಲ್ಪ ದೂರ ಇರ್ತೀನಿ, ಆರೋಗ್ಯ ಬೇರೆ ಸರಿಯಿಲ್ಲ, ಅದಕ್ಕೆ ನನ್ನ ಮಗನಿಗೆ ಬಿಟ್ಟಿದ್ದೀನಿ, ನನ್ನ ಮಗ ರಾಜಕೀಯದಲ್ಲಿ ಮುಂದುವರ್ಕೊಂಡು ಹೋಗಲಿ ನಾಗಮಂಗಲದಲ್ಲಿ ಅಂತ ಹೇಳಿ ಎಲ್ಲರದ್ದು ಅಪ್ಪಣೆ ತಗೊಂಡು ನಾನೊಂದು ಘೋಷಣೆ ಮಾಡಿದೆ. ಅದಕ್ಕೋಸ್ಕರಲೇ ಈ ಕಡೆ ಬರಲಿಲ್ಲ. ಇವತ್ತು ಮತದಾನ ಮಾಡಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಅಂತ ಹೇಳಿದ್ದೆ. ನಾನೀಗೇನು ಹೇಳಿದ್ದು, ನಾನೀಗಾಗಲೇ ಚುನಾವಣೆ ನಡೆಯೋಕ್ಕೆ ಮುಂಚೆಲೇ ನಾನೊಂದು 700-800 ಜನ ಮುಖಂಡರುಗಳನ್ನೆಲ್ಲ ಕರೆದು, ನಮ್ಮ ಪಕ್ಷದ ಮುಖಂಡರುಗಳನ್ನೆಲ್ಲ, ನಾನು ಸಕ್ರಿಯ ನಾಗಮಂಗಲದಲ್ಲಿ ಈ ಚುನಾವಣೆಗೆ ಸಕ್ರಿಯವಾಗಿ ನಾನು ಬರೋದಿಲ್ಲ, ಆರೋಗ್ಯ ಚೆನ್ನಾಗಿಲ್ಲ ನನಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಆದ್ದರಿಂದ ನಾನು ಬರೋದಿಲ್ಲ ಅಂತೇಳಿ ಕುಮಾರಸ್ವಾಮಿ ಅವ್ರಿಗೂ ನಾನು ಅದನ್ನೇ ಹೇಳಿದೆ, ನಾನು ಬರೋದಿಲ್ಲ.